ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಹತ್ರ ಕೆಲವು ಟಿಪ್ಪಣಿಗಳಿವೆ. ಹಾ, ಅವು ಕೃಷಿಯ ಎರಡು ಬೇರೆ ಬೇರೆ ರೀತಿಗಳ ಬಗ್ಗೆ ಮಾತಾಡ್ತವೆ. ಒಂದು ನಂದಿ, ಅಂದ್ರೆ ಗೂಳಿ ಮೇಲೆ ಗಮನ ಇದ್ರೆ, ಇನ್ನೊಂದು ಗೋವು ಅಥವಾ ಹಸು ಮೇಲೆ.
ಹೌದು, ಇದು ನೋಡಕ್ಕೆ ಬರೀ ವ್ಯವಸಾಯದ ವಿಷಯ ಅನ್ಸಿದ್ರೂ ಈ ಟಿಪ್ಪಣಿಗಳು ಇದಕ್ಕಿಂತ ಆಳವಾದ ವಿಚಾರಗಳನ್ನ ಹೇಳ್ತವೆ. ಅಂದ್ರೆ ಶಕ್ತಿ, ಸಂತತಿ, ನಮ್ಮ ಸಂಸ್ಕೃತಿ, ಆಚರಣೆಗಳು, ಹಿಂಗೆ ಪ್ರಾಯೋಗಿಕ ವ್ಯತ್ಯಾಸಗಳು ಮತ್ತು ಸಾಂಸ್ಕೃತಿಕ ವ್ಯತ್ಯಾಸಗಳು ಎರಡನ್ನೂ ಇಲ್ಲಿ ಹೇಳಿದ್ದಾರೆ.
ಸರಿ, ಹಾಗಾದ್ರೆ ಮೊದಲು ಪ್ರಾಯೋಗಿಕ ಅಂಶಗಳನ್ನೇ ನೋಡೋಣ. ಟಿಪ್ಪಣಿ ಪ್ರಕಾರ ನಂದಿ ಇದ್ರೆ ಅದೇ ಮುಖ್ಯ ಶಕ್ತಿ ಅಲ್ವಾ? ಹೊಲ ಉಳುವೋಕೆ, ಗಾಡಿ ಎಳೆಯೋಕೆ ಅಲ್ಲ. ಆದ್ರೆ ಹಸುಗಳನ್ನ ಹಾಲು, ಕರುಗಳಿಗೆ ಅಂತಾನೆ ನೋಡ್ಕೊಳ್ತಾರೆ. ಉಳುಮೆಗೆ ಅವು ಅಷ್ಟು ಸರಿ ಹೊಂದಲ್ಲ ಅಂತಿದೆಯಲ್ಲ.
ಹೌದು ಹೌದು, ಶಕ್ತಿಯ ಮೂಲನೇ ಬೇರೆ. ಆಮೇಲೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ಸಂತಾನೋತ್ಪತ್ತಿ. ನಂದಿ ಇದ್ರೆ ಸಹಜವಾಗಿ ತಳಿ ಅಭಿವೃದ್ಧಿ ಆಗತ್ತೆ, ಅಂದ್ರೆ ನೈಸರ್ಗಿಕ ಗರ್ಭಧಾರಣೆ. ಆದ್ರೆ ಬರೀ ಹಸುಗಳೇ ಮುಖ್ಯವಾದ್ರೆ, ಒಳ್ಳೆ ಗೂಳಿಗಳು ಕಡಿಮೆ ಇದ್ರೆ ಆ, ಕೃತಕ ಗರ್ಭಧಾರಣೆ ಮಾಡಿಸ್ಬೇಕಾಗಬಹುದು. ಅಂದ್ರೆ ಡಾಕ್ಟರ್ ಹತ್ರ ಹೋಗಿ ಮಾಡಿಸೋದು. ಸಹಜವಾಗಿ ಆಗೋದು ಸ್ವಲ್ಪ ಕಷ್ಟ ಆಗ್ಬಹುದು ಅಂತ ಈ ಟಿಪ್ಪಣಿಗಳು ಹೇಳ್ತಾವೆ.
ಹ್ಮ್ ಇದು ಗಮನಿಸಬೇಕಾದ ವಿಷಯನೇ. ಹಾಗೆಯೇ ಗೊಬ್ಬರದ ಬಗ್ಗೆನೂ ಹೇಳಿದ್ದಾರೆ. ನಂದಿಗಳಿದ್ರೆ ಹೆಚ್ಚು ಸಗಣಿ ಸಿಗುತ್ತೆ, ಅದು ಭೂಮಿಗೆ ಒಳ್ಳೇದು, ಫಲವತ್ತತೆ ಹೆಚ್ಚುತ್ತೆ ಅಂತ. ಬರೀ ಹಸುಗಳಿದ್ರೆ ಒಟ್ಟು ಸಗಣಿ ಪ್ರಮಾಣ ಮತ್ತು ಅದರ ಗುಣಮಟ್ಟದಲ್ಲೂ ವ್ಯತ್ಯಾಸ ಆಗುತ್ತಾ?
ಹೌದು, ಆ ಸಾಧ್ಯತೆ ಇದೆ ಅಂತ ಟಿಪ್ಪಣಿ ಹೇಳುತ್ತೆ. ಯಾಕಂದ್ರೆ ಆಹಾರ, ಜೀವನ ಶೈಲಿ ಎಲ್ಲ ಬೇರೆ ಇರುತ್ತಲ್ವಾ. ಇದರ ಜೊತೆಗೆ ಕೃಷಿ ಜ್ಞಾನದ ಬಗ್ಗೆನೂ ಒಂದು ಮಾತು ಹೇಳಿದ್ದಾರೆ. ನಂದಿ ಆಧಾರಿತ ಪದ್ಧತಿ ಇದೆಯಲ್ಲ, ಅದು ನಮ್ಮ ಹಿರಿಯರಿಂದ ಬಂದ ಜ್ಞಾನ, ಪ್ರಕೃತಿಗೆ ಹತ್ತಿರವಾದ ಸಹಜ ಜ್ಞಾನದ ಜೊತೆ ಬೆಳೆದಿದೆ. ಆದ್ರೆ ಗೋವುಗಳ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ರೆ ಕೆಲವೊಮ್ಮೆ ಹೊರಗಿನ, ಅಂದ್ರೆ ತಾಂತ್ರಿಕ ಜ್ಞಾನದ ಅವಲಂಬನೆ ಹೆಚ್ಚಾಗಬಹುದು. ಒಂಥರ ಹಂಗೆ ಸೂಚ್ಯವಾಗಿ ಹೇಳಿದ್ದಾರೆ.
ಸರಿ ಸರಿ. ಈ ಪ್ರಾಕ್ಟಿಕಲ್ ಅಂಶಗಳ ಜೊತೆಗೆ ಸಾಂಸ್ಕೃತಿಕವಾಗಿಯೂ ತುಂಬಾ ಆಳವಾದ ಮಾತುಗಳನ್ನ ಹೇಳ್ತಾವಲ್ವಾ ಈ ಟಿಪ್ಪಣಿಗಳು, ಹಬ್ಬ ಹರಿದಿನಗಳ ಬಗ್ಗೆ ಏನು?
ಹೌದು, ಇದು ಬಹಳ ಇಂಟ್ರೆಸ್ಟಿಂಗ್. ನಮ್ಮ ರೈತರ ಮುಖ್ಯ ಹಬ್ಬಗಳು, ಈಗ ಉದಾಹರಣೆಗೆ ಯುಗಾದಿ, ಕಂಬಿ ಓಡಿಸೋದು, ಕಾರ ಹುಣ್ಣಿಮೆ, ಮಣ್ಣೆತ್ತಿನ ಅಮಾವಾಸ್ಯೆ, ಸಂಕ್ರಾಂತಿ, ಕಿಚ್ಚು, ಇಂಥ ಹಲವಾರು ಸಾಮೂಹಿಕ ಆಚರಣೆಗಳಲ್ಲಿ ನಂದಿಯೇ ಮುಖ್ಯ ಪಾತ್ರದಲ್ಲಿರುತ್ತೆ ಅಂತ ಈ ಟಿಪ್ಪಣಿಗಳು ಗುರ್ತಿಸ್ತವೆ. ಹಸುಗಳನ್ನ ಗೋಮಾತೆ ಅಂತ ಮನೆಯಲ್ಲಿ ಪೂಜೆ ಮಾಡ್ತೀವಿ, ಆದರೆ ಈ ದೊಡ್ಡ ಸಮುದಾಯದ ಆಚರಣೆಗಳಲ್ಲಿ ನಂದಿಯೇ ಕೇಂದ್ರ.
ಹೌದು ಹೌದು. ಪೂಜಾ ಸ್ಥಳಗಳಲ್ಲೂ ಇದು ಕಾಣುತ್ತಲ್ವಾ? ಎಲ್ಲ ಶಿವನ ದೇವಸ್ಥಾನಗಳಲ್ಲೂ ಶಿವನ ಮುಂದೆ ನಂದಿ ಇರೋದು ಸಹಜ. ಆದರೆ ಹಸುವಿನ ಮೂರ್ತಿಯನ್ನ ಈ ರೀತಿ ಗುಡಿಗಳಲ್ಲಿಟ್ಟು ಪೂಜೆ ಮಾಡೋದು ಕಡಿಮೆ. ಮನೆಯಲ್ಲೇ ನೇರವಾಗಿ ಪೂಜೆ ಮಾಡೋ ಸಂಪ್ರದಾಯ ಜಾಸ್ತಿ. ಇದು ಆಚರಣೆಗಳಲ್ಲಿ ವ್ಯತ್ಯಾಸ ತೋರಿಸುತ್ತೆ.
ಖಂಡಿತ. ಜಾತ್ರೆಗಳ ವಿಷಯದಲ್ಲೂ ಹಾಗೇನೆ. ನಂದಿ, ಬಸವ, ಬಸವಣ್ಣ ಈ ಹೆಸರುಗಳಲ್ಲಿ ನಡೆಯೋ ಜಾತ್ರೆಗಳು ರಾಜ್ಯದಲ್ಲಿ ತುಂಬಾನೇ ಇವೆ. ಆದ್ರೆ ಬರೀ ಹಸುವಿನ ಹೆಸರಲ್ಲಿರೋ ದೊಡ್ಡ ಜಾತ್ರೆಗಳು ಅಪರೂಪ ಅಂತಾರೆ. ಅಷ್ಟೇ ಅಲ್ಲ, ಬಸವ ತತ್ವ, ನಮ್ಮ ಸಂಸ್ಕೃತಿ, ಇದಕ್ಕೆಲ್ಲ ನಂದಿಯೇ ಮೂಲಾಧಾರ ಅಂತ ಕೂಡ ಈ ಟಿಪ್ಪಣಿ ವಾದ ಮಾಡುತ್ತೆ.
ಓ, ಹಾಗಾದ್ರೆ ಎಲ್ಲ ಸೇರಿ ನೋಡಿದ್ರೆ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ನಂದಿ ಅಂದ್ರೆ ಬರೀ ಒಂದು ಪ್ರಾಣಿ ಅಲ್ಲ, ಅದೊಂದು ಶಕ್ತಿ, ಸಂತತಿ, ಆಮೇಲೆ ಸಂಸ್ಕೃತಿಯ ಪ್ರತೀಕ ಅಂತ ಅನ್ಸುತ್ತೆ.
ಅದೇ ಅದೇ ಮುಖ್ಯ ಅಂಶ. ದೇವಸ್ಥಾನ, ಜಾತ್ರೆ, ಹಬ್ಬ ಎಲ್ಲವೂ ನಂದಿಯ ಪ್ರಾಮುಖ್ಯತೆಯನ್ನೇ ಹೇಳ್ತವೆ. ಇಲ್ಲಿ ಒಂದು ಮುಖ್ಯವಾದ ವಾದ ಇದೆ, ನಂದಿ ಉಳಿದ್ರೆ ಆಯಾ ಪ್ರದೇಶದ ದೇಸಿ ಗೋಸಂತತಿ ತಾನಾಗಿಯೇ ಉಳಿಯುತ್ತದೆ.
ಓಹ್, ಇದು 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 ನಿಜಕ್ಕೂ ಗಮನ ಸೆಳೆಯುವ ಮಾತು. ಅಂದ್ರೆ ದೇಸಿ ತಳಿಗಳನ್ನ ಉಳಿಸ್ಬೇಕು ಅಂದ್ರೆ ಬರೀ ಹಸುಗಳ ಮೇಲೆ ಗಮನ ಕೊಟ್ರೆ ಸಾಲ್ದು, ನಂದಿ ಸಂತತಿಯೂ ಅಷ್ಟೇ ಮುಖ್ಯ ಅಂತಾನಾ ಇದರ ಅರ್ಥ? ಇದು ತುಂಬಾ ಬೇರೆ ಥರದ ಯೋಚನೆ.
ಹೌದು, ಇದನ್ನೇ ಅವರು ಒತ್ತಿ ಹೇಳ್ತಿದ್ದಾರೆ. ಇದಕ್ಕೆ ಕಳೆದ ಒಂದು ಇಪ್ಪತ್ತು ವರ್ಷಗಳ ಗಮನಿಸಿದ ಅಂಶಗಳನ್ನ ಆಧಾರವಾಗಿ ಕೊಟ್ಟಿದ್ದಾರೆ. ಅಂದ್ರೆ ಬರೀ ಗೋವುಗಳ ಸಂಖ್ಯೆ ಹೆಚ್ಚಿಸೋ ಪ್ರಯತ್ನಕ್ಕಿಂತ ನಂದಿ ಸಂತತಿಯನ್ನ ಕಾಪಾಡಿದ್ರೆ ದೇಸಿ ಹಸುಗಳು ತಾವಾಗಿಯೇ ಉಳಿಯುತ್ತವೆ ಅನ್ನೋದು ಈ ಟಿಪ್ಪಣಿಗಳ ಒಂದು ದೊಡ್ಡ ಒಳನೋಟ ಇರ್ಬೋದು.
ಸ್ಪಷ್ಟವಾಯಿತು. ಹಾಗಾದ್ರೆ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ಈ ಟಿಪ್ಪಣಿಗಳ ಆಧಾರದಲ್ಲಿ ನಂದಿ ಆಧಾರಿತ ವ್ಯವಸ್ಥೆ ಇದೆಯಲ್ಲ, ಅದು ಕೃಷಿ, ಸಂಸ್ಕೃತಿ, ಧರ್ಮ, ಸಂತತಿ ಎಲ್ಲವನ್ನೂ ಒಳಗೊಂಡ ಒಂದು ಹೆಚ್ಚು ಸಮಗ್ರವಾದ, ನೈಸರ್ಗಿಕವಾದ, ಒಂಥರ ಸ್ವಾವಲಂಬಿ ದಾರಿ ಥರ ಕಾಣುತ್ತೆ.
ಹೌದು, ಅದಕ್ಕೆ ಹೋಲಿಸಿದ್ರೆ ಗೋ ಆಧಾರಿತ ವ್ಯವಸ್ಥೆ ಹಾಲು ಉತ್ಪಾದನೆ ಥರದ ನಿರ್ದಿಷ್ಟ ಗುರಿಗಳ ಮೇಲೆ ಹೆಚ್ಚು ಫೋಕಸ್ ಮಾಡುತ್ತೆ. ಆದ್ರೆ ಅದಕ್ಕೆ ಕೃತಕ ಗರ್ಭಧಾರಣೆ, ಹೊರಗಿನ ಟೆಕ್ನಾಲಜಿ ಈ ಥರ ಸಹಾಯ ಬೇಕಾಗ್ಬೋದು. ಮತ್ತೆ ಸಾಂಪ್ರದಾಯಿಕ ಸಮುದಾಯ ಆಚರಣೆಗಳಲ್ಲಿ ನಂದಿಗೆ ಸಿಕ್ಕಷ್ಟು ಮುಖ್ಯ ಸ್ಥಾನ ಸಿಕ್ಕಿಲ್ಲ ಅಂತನೂ ಈ ಟಿಪ್ಪಣಿಗಳು ಹೇಳ್ತವೆ. ಇದನ್ನೆಲ್ಲ ನೋಡಿದಾಗ ಪರಂಪರೆ, ಪರಿಸರ ಮತ್ತೆ ಇವತ್ತಿನ ಅಗತ್ಯಗಳ ನಡುವೆ ಒಂದು ಸೂಕ್ಷ್ಮವಾದ ಬ್ಯಾಲೆನ್ಸ್ ಬೇಕು ಅನ್ನೋ ಪ್ರಶ್ನೆ ಬರುತ್ತೆ.
ಖಂಡಿತವಾಗಿ. ಹಾಗಾದ್ರೆ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ವಿಷಯ ಇದೆ ನೋಡಿ. ಈ ಟಿಪ್ಪಣಿಗಳು ಹೇಳೋ ಹಾಗೆ ನಂದಿ ಮತ್ತು ಗೋವಿನ ಪಾತ್ರಗಳ ಬಗ್ಗೆ ಇರುವ ಈ ಐತಿಹಾಸಿಕ ಸಾಂಸ್ಕೃತಿಕ ನೋಟ ಇದೆಯಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳೋದು ಇವತ್ತಿನ ನಮ್ಮ ಆಧುನಿಕ ಕೃಷಿ ಪದ್ಧತಿಗಳ ಆಯ್ಕೆ ಮೇಲೆ ಮತ್ತೆ ಮುಖ್ಯವಾಗಿ ನಮ್ಮ ದೇಸಿ ತಳಿಗಳನ್ನ ಉಳಿಸ್ಕೊಳ್ಳೋ ಪ್ರಯತ್ನಗಳ ಮೇಲೆ ಹೇಗೆ ಪ್ರಭಾವ ಬೀರ್ಬೋದು, ಇದರ ಬಗ್ಗೆ ಸ್ವಲ್ಪ ಯೋಚಿಸೋಣ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.